ಓ, ಇದು ಕ್ಲಿಯರ್ ಆತು. ಇದು ನಮ್ಮ ದಡಪ್ಪ ಹುಟ್ಟಿದದ.
ನೀನು ಮುಟ್ಟಿದವ್ರು ಎಲ್ಲಾರು ನಿಮ್ಗೆ ಹುಟ್ಟಿದಂಗನ?
ಯಾರು? ಹೌದು, ಹಂಗ ನೀವು ತಿಳ್ಕೋಬೇಕು.
ಅಲ್ಲೋ ನಿಮ್ಮೂರು
ಊರಾಗ ನಾಡು ಮಿಂಡ್ರ ಮಗ ಅಂದ್ರೆ ನಾನು
ಸುಮ್ ಚಿಗೋ ಬಂದ ಏನೋ ಅನ್ನುವಲ್ಲ ಮತ್ತ ಹಿಂದಾಗ ಇಲ್ಲ,
ಯಾಕೆ ಎಲ್ಲಿ ಬರ್ತ ಸಿಗೋ ಮುಂಜಾನೆ ಲಸಿನಾಗ ಜೋಳ ಕಿತ್ತಕ್ ಹೋಗ್ಬೇಕಪ್ಪ, ಹಂಟೆ ಅದ್ ಮಕ್ಳು ಆಕಿ
ಹಿಂಗಾಗೈತ, ಚಲೋ ಆಗೈತ್ ಬಿಡತ್ತಾರ.
ಅಂದಾಗ ನಿನ್ನ ಹೆಸರೇ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು,
ನಿನ್ನ ಹೆಸರ
ನನ್ನ ಹೆಸರ
ಇಲ್ಲ.
ನಿನಗೇಳಲಿ.
ಈಕಿ ಬಹುಶಃ ನುಲಿಬೇಕಾದ್ರೆ ಸನ್ನಿ ಲಿಯೋನ್ ಇರ್ಬೇಕು ಈಕಿ.
ಅವನು ಎದ ದಂಡಿಗೆ ಹೋಗಿ ಹಚ್ತಿರು ಆ ಹೆಸರನಾಗ ಅಷ್ಟನ ಒಂದಿಷ್ಟು ಇಲ್ಲೋ ಮಾರಾಯ, ಪಾಲಿಲ್ಲ.
ಬೇಡ, ಮಿಯಾ ಖಲೀಫಾ ಇಟ್ಕೋ. ಮಿಯಾ ಹೆಸರಲ್ಲ
ಹಾ ಹೇಳ್ತೀನಿ ಕೇಳಿ. ನನ್ನ ಹೆಸರು ಬಗ್ಗು.
ಏನೇ ಬಾಗಂದಾಳಕ್ಕೆ ನೀವು ಹಾಟ್ ಮಂಜಿ ಅಂತೂ ಕಾಕೊಂಡ್ ಕೂತಾನ ಈ ಕಡೆ ಬಗ್ಗಿದ್ರು. ನೀವು ಸರಿ ಎಲ್ಲ ಅಂತೂ ಅರ್ಬಿ ಕಳ್ದ ನಿಂತಾನ. ಏನು ಮಾಡಕ್ ಆಗಂಗಿಲ್ಲ. ಈಕಿ ಮುಂದ ಬಗ್ಗುನ್. ಬಾ ಬಾ ಬಾ, ಓಡಿ ಬರ್ತೀಯ ಮತ್ತ ಗಾಡಿ ಕೈ ಹಚ್ಚಿ ನಿಂದಿರ್ತೀನಿ.
ಎದಕ್ಕ? ಬಾಯ್.
ಬಾ.
ಏ ಏ ಹೊರಗ್ ಬಡ್ಕೊಂಡು ನಿಂತಿ. ಅವನು ಸುಮಾರು ಜನ ಹೊರಗ್ ನಿಂತಾರ, ಅಷ್ಟ ಬೇಕಾಗಿರ್ತತ್ ಅವ್ರಿಗೂ.
ಮತ್ತ ಅಲ್ಲೇ ಬಗ್ಗಿಲ್ಲ ನಾ. ಮತ್ತ ಅವ್ರ ಮುಂದ್ ಬಗ್ಗಿದ್ರೆ ಅದು ಮಾಡ್ತಾರ್ತೇಳೆ, ನಿನ್ ಮುಂದ್ ಬಗ್ಗಿಲ್ಲ.
ಬಂದ್ ಒಮ್ಮೆ
ಈಗೆಲ್ಲ ಮಾಡಕ್ ಆಗಂಗಿಲ್ಲ.
ನನ್ನ ಬಗ್ಗೆ ಮುಂದ್ ಬಗ್ಗಿರ ಏನೋ ಪ್ರಯೋಜನ ಇಲ್ಲ ನಮ್ಗೆ ಗೊತ್ತೈತಿ.
ಹಿರಿಯರು ಹೇಳಾರ, ಬಾಳೆ ಎಲೆ ಮೇಲೆ ಮುಳ್ಳು ಬಿದ್ರು, ಮುಳ್ಳು ಮೇಲೆ ಬಾಳೆ ಇದ್ರು ಕೆಟ್ಟ ಹೆಸರು ಬರೋದು ಮುಳ್ಳಿಗೆ ಅಂತ.
ಹೌದ್, ಮತ್ತ ಮುಳ್ಳು ಐತೆ?
ಈಗ ನಾ ಬಗ್ಗಿದ್ರು ನನಗ ಕೆಟ್ಟ ಹೆಸರು.
ಹೌದೌದು, ಮುಳ್ಳು ಕಾಣೋಲ್ಲ ಬಿಡೋದು ಎಲ್ಲಿದು.
ಯಾವ ಏ
ಏ ಹಂಗ ತಪ್ಪು ತಿಳ್ಕೊಬೇಡ ನೀನು. ಆದ್ರೆ ನನ್ನ ಹೆಸರು ಬಗ್ಗು ಬಾಯಿ.
ಏ ಇದ್ಯಾ ದೇಶದ ಹೆಸರು ಮರ್ರ?
ನನಗೆ ಹೇಳ್ತಾರೆ ಎಲ್ಲ ಶಾರ್ಟ್ ಕಟ್ನ್ಯಾಗ ಬಗ್ಗು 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 ಅಂತ ಕರಿ.
ಅವೇನಂದಿಲ್ಲ ಅವು?
ಸಾಬೂನು, ಸೋಪ್, ಮೈಗೆ ಹಚ್ಕೊಳ್ಳೋ ಸೋಪ್
ಓ, ಈಕಿ ಬಾಳ ಮಾಡಿ ನಮಗೆ ಸಾಬೂನ್ ತೊಗೊಂಡ ಬಿಡಂಗ ಕಾಣಂಗಿಲ್ಲ ಈಕಿ. ಯಾ ನಮೂನೆ ಅದಾಳ ಗೊತ್ತಿಕ್ಕಿ ತೋಲಿಕ್ಕಂದ್ರೆ ಬಿಡಂಗಿಲ್ಲ ಏನು?
ಬಿಡೋದಿಲ್ಲ. ಹೌದ್ ಮತ್ತ ಕೊಡಕ್ಕೆ ನಾನು ಅಲ್ಲಿ
SVT ಟ್ಯಾಪಿ ಅಲ್ಲ ಇದು.
ಕುರ್ಸಾಲೆ ನಿಮ್ಮ ಅಣ್ಣನ ಕೇಳಿ ಕೊಟ್ಟ ನೋಡಿದ್ರು.
ಓ, ಬ್ಯೂಟಿ ಮತ್ತು ಚಂದನದ
ಮತ್ತು ಚಂದನದ ಗುಣಗಳ ತ್ವಚೆಯು ಇನ್ನಷ್ಟು ಅರಳಿದೆ.
ನಮ್ಮ.